ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಕಮೆಂಟು, ಲೈಕು ಮಾಡಿ. ಇಂದಿನ ಪ್ರಬಾವ free bus ಇವತ್ತು ನನ್ನ ಮೇಲೆ ಬಿದ್ದಿರುವ ಪ್ರಬಾವ. ಇವತ್ತು ನಾನು KR ಮಾರ್ಕೆಟ್ಗೆ ಹೋಗಿ ಇದನ್ನು ತಂದೆ. ನಮ್ಮ ಮನೆಯಲ್ಲಿ ಇಲ್ಲಿ ಒಂದು ಬಂದು 10 ರೂಪಾಯಿ. ಮಾರ್ಕೆಟ್ಗೆ ಹೋಗಿ ತೆಗೆದುಕೊಂಬ ಅಂತ ಕಳಿಸಿದ್ರು. ಹೇಗಿದ್ದರೂ free bus ಬಿಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು, ಹೋಗಿ ಎತ್ಕೊಂಬ ತಗೊಂಬ ಅಂತ ಕೊಟ್ಟು ಕಳಿಸು. ಇಷ್ಟು 20 ರೂಪಾಯಿ. ನಮಗೆ ಇಲ್ಲಿಂದ 20 ಕಿಲೋಮೀಟ್ರು ಇದೆ KR market. ಇದನ್ನು ತರಕ್ಕೆ ನಾನು 20 ಕಿಲೋಮೀಟ್ರ್ ಹೋಗಬೇಕು. ಸಿದ್ದರಾಮಯ್ಯನವರು ನನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ, ದ್ವೇಷ ಕಾರ್ತಾ ಇದ್ದಾರೆ. ಇನ್ನು ಹಾವಿನ ವೇಷ 12 ವರ್ಷ, ಈ ಫ್ರೀ ಬಸ್ನ ದ್ವೇಷ ನನಗೆ 5 ವರ್ಷ. ನಾನು ಇನ್ನೂ ಎಷ್ಟು ಸತಿ ಹೋಗಬೇಕು ಮಾರ್ಕೆಟ್ಗೆ? ಈಗೋಗ ಬಂದ್ಬಿಡ್ಬೋದು ಅಂತ ಕಳಿಸ್ತಾರೆ. ಬೆಳಗ್ಗೆ ಬೆಳಗ್ಗೆನೇ ಕಳಿಸ್ತಾರೆ. ಬೆಳಗ್ಗೆ 6 ಗಂಟೆಗೆ ಹೋಗ್ಬಿಟ್ರೆ 7 ಗಂಟೆಗೆಲ್ಲ ಬಂದುಬಿಡ್ಬೋದು ಅಂತ ನನ್ನನ್ನು ಬೆಳಗ್ಗೆನೇ ಕಳಿಸಿದ್ರು. ಯಾವಾಗಲೂ ಅದನ್ನು ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ದಾರೆ. ಬೆಳಗ್ಗೆ 6 ಗಂಟೆಗೆ ನಾನು ಇಲ್ಲಿ ಹತ್ತಿದ್ರೆ 7 ಗಂಟೆಗೆ ಮತ್ತೆ ಇಳಿತೀನಿ. ನನಗೆ ಟೂರಿಸ್ಟ್ ಪ್ಲೇಸ್ ಮಾರ್ಕೆಟ್ ನೋಡಿ, ಇದನ್ನು ತರಿಸಿದ್ರು. ಹೋಗು, ಇಲ್ಲತ್ತು ಅಲ್ಲಿಳಿ, ಅಲ್ಲತ್ತು ಇಲ್ಲ ಇಳಿ. ಮಾರ್ಕೆಟ್ ಬಂದು ನನ್ನ ತವರು ಮನೆ ಮಾಡಿಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರಿಂದ ನನಗೆ ತುಂಬ ಉಪಕಾರ ಆಯಿತು. ನೀವು ಇನ್ನೂ ನನ್ನ ಮೇಲೆ 5 ವರ್ಷ ದ್ವೇಷ ಕಾರ್ತೀರ. ನಾನು ನಿಮ್ಗೆ ಏನು ಅನ್ಯಾಯ ಮಾಡಿದ್ದೆ? ನಿಮ್ಮ MLA ಜಾರ್ಜ್ನ ಒಂದು ಸತಿನೂ ಸೋಲ್ಸ್ದಿರ ನಮ್ಮ ಏರಿಯಾದಲ್ಲಿ ಗೆಲ್ಸಿದ್ದೀವಿ. ನನ್ನ ಮೇಲೆ ಸ್ವಲ್ಪ ಕರುಣೆ ತೋರಿ. ಪ್ರತಿಯೊಂದಕ್ಕೂ ನಾನು ಮಾರ್ಕೆಟ್ಗೆ ಹೋಗಬೇಕು. ಹೆಂಗೆ ಬೆಳಗ್ಗೆ 6 ಗಂಟೆಗೆ ಕಳಿಸ್ತಾರೆ. ಮೊಬ್ಬು ಮೊಬ್ಬಿರುತ್ತೆ, ಕತ್ಲು ಕತ್ಲಿರುತ್ತೆ, ಮಂಜಿರುತ್ತೆ. ಈಗ ಮಳೆ ಬೇರೆ, ಮಳೆ ಸುರಿದ್ರೆ ರೈನ್ ಕೋಟ್ ಹಾಕ್ಕೊಂಡು ಹೋಗಬೇಕು ನಾನು. ರೈನ್ ಕೋಟ್ ಹಾಕ್ಕೊಂಡು ತರಕಾರಿ ತರಬೇಕು.
ನಮ್ಮ ಮನೆಯಲ್ಲಿ ನಮ್ಮ ಅತ್ತೆಗೆ ಇನ್ನೂ ಯೂಟ್ಯೂಬ್ ನೋಡೋಕೆ ಬರಲ್ಲ. ಯೂಟ್ಯೂಬ್ ನೋಡಿದರೆ ನನ್ನನ್ನು ಕೋಲಾರು, ಹಾಸನ ಈ ಕಡೆ ಎಲ್ಲ ಕಳಿಸ್ಬಿಡ್ತಾಯಿದ್ರು. ಅಲ್ಲೆಲ್ಲ ಫ್ರೀಯಾಗಿ ಸಿಗುತ್ತೇನೋ, ಇಲ್ಲ ಒಂದೊಂದು ರೂಪಾಯಿಗೆ ಸಿಗುತ್ತೆ, ಹೆಂಗಿದ್ರು free bus, ಇವತ್ತು ರಾತ್ರಿ 3 ಗಂಟೆಗೆ ಹತ್ತು, ಬೆಳಗ್ಗೆ 11 ಗಂಟೆಗೆ ಇಳಿತೀಯ ಅಂದ್ಬಿಟ್ಟು ಡ್ರಾಪ್ ಮಾಡೋರು ಮೆಜೆಸ್ಟಿಕ್ಕಿಗೆ. ಅಲ್ಲತ್ತಿ ಅಲ್ಲಿ ಇಳಿದು ತೊಗೊಂಬರ್ತಾಯಿದ್ದೆ. ಇಲ್ಲ ಅಲ್ಲೆಲ್ಲ ಕಿತ್ಕೊಂಬರ್ತಾರೆ. ನೀವು ಯೂಟ್ಯೂಬ್ಗಳಲ್ಲೇನಾದರೂ ನುಗ್ಗೆಕಾಯಿ ಕಿತ್ಕೊತೀವಿ, ಹಾಗಲಕಾಯಿ ಕಿತ್ಕೊತೀವಿ, ನಾವೆಲ್ಲ ಕಾಸಿಸ್ಕೊಳ್ಳಲ್ಲ ಅಂದರೆ ನಾನು ನಿಮ್ಮ ಬರಬೇಕಾಗುತ್ತೆ. ನಮ್ಮನೇಲಿ ಟ್ರಿಪ್ ಕಳಿಸ್ತಾಯಿದ್ರು. ನಾನು ಪ್ರತಿಯೊಂದು ಡಿಸ್ಟಿಕ್ಕು ನೋಡ್ಕೊಂಬರ್ಬೋದಾಗಿತ್ತು. ಇವ್ರಿಗೆ ಯೂಟ್ಯೂಬ್ ಕಳಿಸ್ಬಿಡ್ತೀನಿ. ಗುಲ್ಬರ್ಗ, ರಾಯಚೂರು, ಅದಕ್ಕೆಲ್ಲ ಒಂದು ಎರಡೆರಡು ದಿವಸ ಆಗ್ಬೋದೇನೋ. ನಮ್ಮ ರಿಲೇಟಿವ್ಸ್ ಥರ ಹೋಗಿ ರಿಲೇಟಿವ್ಸ್ ಮನೆಗೆ ಹೋಗೋಂಗೆ ಅಲ್ಲಿ ಡಿಸ್ಟಿಕ್ಗಳಿಗೆ ಹೋಗಿ ಬರ್ತಾಯಿದ್ದೆ. ಒಂದೊಂದು ದಿವಸ ಒಂದೊಂದು ಡಿಸ್ಟಿಕ್ಕಿಗೆ ಕಳಿಸ್ತಾಯಿದ್ರು. ನನಗೆ ತುಂಬ ಒಳ್ಳೆಯದಾಗಿದೆ. ಏನು ಏನು ಬೇಕಾದರೂ ಫ್ರೀಯಾಗಿ ಸಿಗುತ್ತೆ. ಇನ್ನು ಟ್ರೈನ್ಗಳೇನಾದರೂ ಬಿಟ್ಬಿಟ್ಟಿದ್ರೆ ಕಂಟ್ರಿಗಳಿಗೆ ಹೋಗ್ಬೇಕಾಗಿತ್ತು ನಾನು. ಚೈನಾ ಕಳಿಸ್ಬಿಡೋರು. ಡ್ರಾಪ್ಗಳ ಮೇಲೆ ಡ್ರಾಪ್ಗಳು. ಮೇ ಬಿ ಸಮುದ್ರಗಳ ಹತ್ರ ಉಪ್ಪು ಫ್ರೀಯಾಗಿ ಸಿಗ್ಬೋದು. ನಾನು ಉಪ್ಪು ತರೋದಕ್ಕೆ ಸಮುದ್ರಗಳ ಹತ್ರ ಕಳಿಸ್ತಾ. ಮಂಗಳೂರು ನಮ್ಮ ಕರ್ನಾಟಕ, ಮಂಗಳೂರಿಗೆ ಯಾವಾಗ ನನ್ನನ್ನು ಪಾರ್ಸಲ್ ಮಾಡ್ತಾರೋ ಗೊತ್ತಿಲ್ಲ. ಇಷ್ಟರಲ್ಲೇ ಉಪ್ಪು ಸಿಗುತ್ತೆ ಅಲ್ವಾ? ಓ, ಫಿಶ್ ಎತ್ಕೊ ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ವಾಸನೆ ಬಂದ್ಬಿಡುತ್ತೆ. ಬಸ್ಸಲ್ಲಿರೋರೆಲ್ಲ ನನ್ನ ಒದ್ದು ಓಡಿಸ್ಬಿಡ್ತಾರೇನೋ. ಫಿಶ್ ಎತ್ಕೊಂಬರೋದಕ್ಕಾಗಲ್ಲ, ಉಪ್ಪು ಎತ್ಕೊಂಬರ್ಬೋದು. ಐಸ್ ಟ್ಯಾಂಕ್ಗೆ ಐಸ್ ಇದರಲ್ಲಿ ಇಟ್ಕೊಂಡು ಫಿಶ್ನೂ ಎತ್ಕೊಂಬರ್ಬೋದು. ಅದನ್ನು ಯಾಕೆ ಬಿಡ್ತಾರೆ? ಅದನ್ನು ತರ್ಬೋದಾಗಿತ್ತು. ನನ್ನ ಅಕ್ಕಂದಿರು, ಅಣ್ಣಂದಿರು, ಮಾವಂದಿರ ಮನೆಗಳು ಒಂದೊಂದು ಡಿಸ್ಟಿಕ್ಕು ಅಂದ್ಕೊಂಡು ನಾನು ಒಂದೊಂದು ಡಿಸ್ಟಿಕ್ಕು ಒಂದೊಂದು ತರಕಾರಿ ತರೋದಕ್ಕೆ ಹೋಗಬೇಕು. ಹೆಂಗಿದ್ರೂ ಫ್ರೀ, ಉಚಿತ ಉಚಿತ ಉಚಿತ, ಯಾರು ಬಿಡ್ತಾರೆ? ನಮ್ಮನೆಯಲ್ಲಂತೂ ಬಿಡುವುದೇ ಇಲ್ಲ.